ರಾಯರ ಭಕ್ತರೆಲ್ಲರಿಗೂ ಸಹ ನನ್ನ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ಧನುರ್ಮಾಸದಲ್ಲಿ ಮಾತ್ರ ಮಾಡುವಂತಹ ರಾಯರಿಗೆ ಸಂಬಂಧಪಟ್ಟಂತಹ ವಿಶೇಷವಾದ ಒಂಬತ್ತು ದಿನದ ಒಂದು ಅನುಷ್ಠಾನ ಅಥವಾ ವ್ರತ ಏನು ಬೇಕಾದರೂ ಕರಿಬೋದು, ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಅನುಷ್ಠಾನ ಮಾಡುವಂತಹವರು ಈಗಾಗಲೇ ಧನುರ್ಮಾಸದ ಪೂಜೆ ಪ್ರಾರಂಭ ಆಗಿದೆ, ನಿಮ್ಗೆಲ್ರಿಗೂ ಸಹ ಗೊತ್ತಿದೆ. ಈ ಧನುರ್ಮಾಸದ ಪೂಜೆಯನ್ನ ಮಾಡ್ತಾ ಇರಬೇಕು ನೀವು ಮನೆಯಲ್ಲಿ. ಜೊತೆಗೆ ಇದರ ಜೊತೆಗೆ ಆಂಜನೇಯ ಸ್ವಾಮಿಗೆ ಎಳ್ಳು ಬತ್ತಿಯನ್ನ ಹಾಕ್ತಾ ಇರಬೇಕು. ಅವಾಗ್ಲೇನೆ ನಿಮ್ಗೆ ಈ ರಾಯರ ಪೂಜೆ ಒಂಬತ್ತು ದಿನ ಏನ್ ಮಾಡ್ತೀರಲ್ಲ ಅದರ ಸಂಪೂರ್ಣ ಫಲ ದೊರೆಯುತ್ತೆ. ಧನುರ್ಮಾಸ ಹೇಗ್ ಮಾಡ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗಿ ಮಾಡಿದ್ರೆ ಶ್ರೇಷ್ಠ ಅನ್ನುವಂಥದ್ದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಹಾಕ್ತೀನಿ. ಸಂಜೆ ಆ ವಿಡಿಯೋ ಬರುತ್ತೆ, ಮಿಸ್ ಮಾಡ್ದಲೆ ನೋಡಿ. ಇನ್ನ ಈ ಪೂಜೆ ವಿಚಾರಕ್ಕೆ ಬರೋದಾದ್ರೆ ಇದು ಒಂಬತ್ತು ದಿನ ರಾಯರಿಗೆ ಮಾಡುವಂತಹ ಒಂದು ಪೂಜೆ. ಮೊದಲನೇ ದಿನ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ದಲೆ ಯಾವುದೇ ಪೂಜೆಯನ್ನ ನಾವು ಮಾಡಿದ್ರೆ ನಮ್ಗೆ ಅದ್ರ ಫಲ ದೊರೆಯೋದಿಲ್ಲ. ಸಂಕಲ್ಪ ಅಂತಂದ್ರೆ ನಿಮ್ಮ ಬಲಗೈನಲ್ಲಿ ಒಂದು ಹೂ ಮತ್ತೆ ಹಳದಿ ಅಕ್ಷತೆಯನ್ನ ಹಿಡ್ಕೊಂಡು ನಿಮ್ಮ ಏನ್ ಇಷ್ಟ ಇದೆ, ಏನು ಇಷ್ಟಾರ್ಥ ಸಿದ್ಧಿಗೋಸ್ಕರ ಅಥವಾ ಏನ್ ಕಷ್ಟ ಏನಾದ್ರೂ ನಿಮ್ಗೆ ಕಷ್ಟ ಇದ್ರೆ ಯಾವ ಕಷ್ಟ ನಿಮ್ಗೆ ಅದು ದೂರ ಆಗ್ಬೇಕು ಅಂತ ಹೇಳಿ ಈ ಪೂಜೆ ಮಾಡ್ತಾ ಇದೀರಾ ಅಂತ ಹೇಳಿ ರಾಯರ ಹತ್ರ ಕೇಳ್ಕೊಂಡು ಅವರ ಪಾದದ ಬಳಿಗೆ ಆ ಹೂ ಮತ್ತೆ ಅಕ್ಷತೆ ಹಾಕೋದನ್ನೇ ನಾವು ಸಂಕಲ್ಪ ಅಂತ ಹೇಳಿ ಹೇಳ್ತೀವಿ. ಈ ಪೂಜೆ ಮಾಡುವಂಥವ್ರು ಒಂಬತ್ತು ದಿನವೂ ಸಹ ಮನೆಯಲ್ಲಿ ನಾನ್ ವೆಜ್ ಅನ್ನ ಮಾಡಬಾರ್ದು, ಹೊರಗಡೆನೂ ತಿನ್ಬಾರ್ದು, ಮತ್ತೆ ಗಂಡ ಹೆಂಡತಿ ಸೇರೋದನ್ನ ಮಾಡಬಾರ್ದು. ಏಕೆ ಅಂತಂದ್ರೆ ಇದು ಒಂದು ವ್ರತದ ತರ. ನೀವು ಧನುರ್ಮಾಸದ ಪೂಜೆ ಮಾಡಿದ್ರು ಅಷ್ಟೇ, ರಾಯರ ಪೂಜೆ ಇದನ್ನ ಮಾಡಿದ್ರು ಅಷ್ಟೇ, ಗಂಡ ಹೆಂಡತಿ ಸೇರೋದಕ್ಕೆ ಬರೋದಿಲ್ಲ ಅಷ್ಟು ದಿನ. ಇನ್ನು ಯಾವ ರೀತಿ ಪೂಜೆ ಮಾಡೋದು ಅಂತಂದ್ರೆ ಈ ಒಂಬತ್ತು ದಿನದಲ್ಲಿ ಪ್ರತಿನಿತ್ಯವೂ ಸಹ ರಾಯರ ಫೋಟೋವನ್ನ ನೀವು ಒರೆಸ್ಬೇಕಾಗತ್ತೆ. ಪ್ರತಿನಿತ್ಯವೂ ಸಹ ರಾಯರ ಫೋಟೋವನ್ನು ಒರೆಸಿ ಶುದ್ಧವಾದಂತಹ ಗಂಧವನ್ನ ಹಚ್ಚಬೇಕು. ಪ್ರತಿನಿತ್ಯವೂ ಸಹ ತುಳಸಿಯನ್ನ ಏರಿಸ್ಬೇಕು. ನಿಮ್ಗೆ ಪೂರ್ತಿ ಕಟ್ಟಿರೋದು ಪ್ರತಿನಿತ್ಯ ಆಗೋದಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಗಿಡದಿಂದ ಕಿತ್ತಿರೋಂತಹ ತುಳಸಿನಾದ್ರೂ ನೀವು ರಾಯರ ತಲೆ ಮೇಲೆ ಇಡಿ. ತುಳಸಿ ಇಡದಲ್ಲೇ ಪೂಜೆ ಮಾಡಬೇಡಿ. ರಾಯರ ಮುಂದೆ ಎರಡು ಹೊಸ ಮಣ್ಣಿನ ದೀಪವನ್ನ ಹಚ್ಚಬೇಕು. ಇದು ಈ ಒಂಬತ್ತು ದಿನದ ಪೂಜೆಯ ವಿಶೇಷ. ಹೊಸ ದೀಪವನ್ನ ಮೊದಲನೇ ದಿನ ತಗೊಂಡ್ ಬಂದ್ರೆ ಸಾಕು, ಅದನ್ನೇ ನೀವು ಒಂಬತ್ತು ದಿನವೂ ಸಹ ಬಳಸ್ಕೋಬೋದು. ಒಂಬತ್ತು ದಿನವೂ ಸಹ ಈ ಮಣ್ಣಿನ ದೀಪವನ್ನೇ ರಾಯರ ಮುಂದೆ ಹಚ್ಬೇಕು. ಮತ್ತೆ ಒಂಬತ್ತು ದಿನವೂ ಸಹ ರಾಯರಿಗೆ ನೈವೇದ್ಯ ತೋರಿಸ್ಬೇಕು. ಏನು ನೈವೇದ್ಯ? ಬೇರೆ ಏನೂ ಇಡೋ ಹಾಗಿಲ್ಲ. ಒಂಬತ್ತು ದಿನವೂ ಸಹ ನೀವು ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ, ಆ ಕಲ್ಲು ಸಕ್ಕರೆಯನ್ನೇ ನೀವು ರಾಯರಿಗೆ ನೈವೇದ್ಯವನ್ನಾಗಿ ತೋರಿಸ್ಬೇಕು. ಈ ಕಲ್ಲು ಸಕ್ಕರೆಯನ್ನ ನೀವೇನ್ ಮಾಡ್ಬೇಕು, ಈಗ ಬೆಳಗ್ಗೆ ಪೂಜೆ ಮಾಡಿರ್ತೀರಾ, ಪೂಜೆ ಮಾಡಿದ್ದಾದ್ಮೇಲೆ ಸಂಜೆ ಅದನ್ನ ಯಾರಾದ್ರೂ ಮಕ್ಕಳಿಗೆ ಕೊಡ್ಬೇಕು. ಈ ಕಲ್ಲು ಸಕ್ಕರೆಯನ್ನ ನೀವು ಒಂದು ಮಗುಗೆ ನೀವು ಕಲ್ಲು ಸಕ್ಕರೆಯನ್ನ ಒಂದು ಚೂರು ಕೊಟ್ರಿ ಅಂದ್ರೆ ನಿಮ್ಮ ಎಷ್ಟೋ ಜನ್ಮಗಳ ಪಾಪಕರ್ಮ ಕಳೆಯುತ್ತೆ. ಮಕ್ಕಳು ದೇವ್ರ ಸಮಾನ, ನಿಮ್ ಕಷ್ಟ ಇದರಿಂದನೇ ದೂರ ಆಗುತ್ತೆ ಅಂತ ಹೇಳೇನೆ ರಾಯರ ವಿಚಾರದಲ್ಲಿ ಮಠಕ್ಕೂ ಸಹ ಹೋಗಿ ಆದಾಗ ಕಲ್ಲು ಸಕ್ಕರೆಯನ್ನು ಮಕ್ಕಳಿಗೆ ಕೊಟ್ಬಿಟ್ಟು ಬರುವಂತಹ ವಾಡಿಕೆ ಇದೆ. ನೀವು ಪ್ರತಿನಿತ್ಯ ಬೆಳಗ್ಗೆ ಇಡುವಂತಹ ಕಲ್ಲು ಸಕ್ಕರೆನ ಮನೆ ಅಕ್ಕಪಕ್ಕ ಯಾರಿಗಾದ್ರೂ ಮಕ್ಕಳಿಗೆ ಕೊಡಿ. ಇಲ್ಲ ಅಂತಂದ್ರೆ ನೀವು ಈ ವ್ರತದಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿನಿತ್ಯವೂ ಸಹ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡ್ಬರ್ಬೇಕು ಒಂಬತ್ತು ದಿನ. ಮನೆ ಅಕ್ಕಪಕ್ಕ ಮಕ್ಕಳಿಲ್ಲ ಅಂತಂದ್ರೆ ಮಠಕ್ಕೆ ಹೋದಾಗ ಅಲ್ಲಿ ಯಾರ ಕೈಲಾದ್ರೂ ಮಕ್ಕಳ ಕೈಲಿ ಕೊಟ್ಬಿಟ್ಟು ಬಂದ್ರೂ ಸಹ ನಡೆಯುತ್ತೆ. ಇದೊಂದು ವಿಶೇಷವಾದಂತಹ ಅನುಷ್ಠಾನ. ಇದನ್ನು ಮಾಡಿ ಖಂಡಿತವಾಗ್ಲೂ ನಿಮ್ಮ ಕಷ್ಟ ದೂರ ಆಗುತ್ತೆ, ನಿಮ್ಮ ಸಂಕಲ್ಪನೂ ಸಹ ಈಡೇರುತ್ತೆ. ನಿಮ್ಗೆ ಈ ಒಂಬತ್ತು ದಿನದ ಮಧ್ಯೆ ಒಂದು ಗುರುವಾರ ಬರುತ್ತೆ. ಸ್ವಲ್ಪ ಆದಷ್ಟು ಅಂದಿನ ದಿನ ವಿಶೇಷವಾಗಿ ರಾಯರಿಗೆ ಸ್ವಲ್ಪ ಹೂಗಳನ್ನ ಹಾಕಿ ಒಂದು ಮೂರು ಬಗೆಯ ಹಣ್ಣನ್ನ ರಾಯರಿಗೆ ನೈವೇದ್ಯವಾಗಿ ತೋರಿಸಿ. ರಾಯರಿಗೆ ಪ್ರಿಯವಾದಂತಹ ನೈವೇದ್ಯ ಮಾಡಿದ್ರೆ ಇನ್ನೂ ಒಳ್ಳೆಯದು. ರಾಯರಿಗೆ ಪ್ರಿಯವಾದಂತಹ ನೈವೇದ್ಯ ಅಂತ ಹೇಳಿ ಬಂದಾಗ ನಾವು ಹೆಸರುಬೇಳೆ, ಹೆಸರುಬೇಳೆ ಇಂದ ಮಾಡಿದಂತಹ ಪಾಯಸ, ಇಲ್ಲ ಅಂತಂದ್ರೆ ಹಯಗ್ರೀವ, ಇಲ್ಲ ಅಂದ್ರೆ ಬೇಳೆ ಒಬ್ಬಟ್ಟು ಮಾಡ್ತೀವಲ್ವ ಹೂರ್ಣ, ಆ ಬರೀ ಹೂರ್ಣವನ್ನು ಇಟ್ಟರು ಸಹ ರಾಯರು ಇಷ್ಟಪಡ್ತಾರೆ. ಮತ್ತೆ ಅಂದಿನ ದಿನ ಕಾಯಿ ಮತ್ತೆ ಬಾಳೆಹಣ್ಣನ್ನು ಇಟ್ಬಿಟ್ಟು ಮನೆಯಲ್ಲಿ ಒಂದು ಕಾಯಿಯನ್ನು ಹೊಡಿಬೇಕು. ವ್ರತ ಸಮಾಪ್ತಿ ಯಾವತ್ತಾದ್ರೂ ಸಹ ಬರ್ಬೋದು. ಅಂತಂದ್ರೆ ಇದು ಒಂಬತ್ತು ದಿನ ಕಳೆದ್ಮೇಲೆ ಯಾವುದೇ ದಿನನೂ ಬರ್ಬೋದು, ಏನ್ ತೊಂದರೆ ಇಲ್ಲ. ಅವತ್ತಿನ ದಿನ ಏನ್ ವಿಶೇಷವಾದಂತಹ ನೀವು ಪೂಜೆ ಪುನಸ್ಕಾರ ಮಾಡುವಂತಹ ಅಗತ್ಯ ಇಲ್ಲ. ಯಥಾ ಪ್ರಕಾರ ಪ್ರತಿದಿನ ಹೇಗ್ ಮಾಡಿರ್ತೀರಾ ಹಾಗೆ ಮಾಡ್ಬಿಟ್ಟು ವ್ರತವನ್ನ ಸಮಾಪ್ತಿ ಮಾಡಿ. ಇನ್ನೊಂದಷ್ಟು ಏನು ನಿಯಮಗಳನ್ನ ನೀವು ಪಾಲನೆ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಆರೋಗ್ಯ ಚೆನ್ನಾಗಿದೆ ಅಂತಂದ್ರೆ ಆದಷ್ಟು ತಣ್ಣೀರ್ ಸ್ನಾನವನ್ನ ಮಾಡ್ಕೊಳ್ಳಿ, ವಿಶೇಷವಾದಂತಹ ಫಲ ಇರುತ್ತೆ. ಇಲ್ಲ ನಮ್ಗೆ ಆರೋಗ್ಯ ಅಷ್ಟು ಮಟ್ಟಕ್ಕೆ ಸರಿ ಇಲ್ಲ ಅನ್ನೋರು ಬಿಸಿನೀರಲ್ಲಿ ಮಾಡ್ಕೋಬೋದು. ಮೂರ್ ದಿನಕ್ಕೊಮ್ಮೆ ತಲೆ ಸ್ನಾನ ಮಾಡ್ಕೊಂಡ್ರೆ ಸಾಕು ಈ ರಾಯರ ಅನುಷ್ಠಾನ ಮಾಡುವಂಥವ್ರು. ಮತ್ತೆ ಆದಷ್ಟು ಗಂಡ ಹೆಂಡತಿ ಒಂದೇ ಕಡೆ ಮಲಗಲಿಕ್ಕೆ ಹೋಗ್ಬೇಡಿ. ಈ ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ನಾನು ಹೇಳಿರೋ ಥರ ನೀವು ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ರಾಯರು ಈಡೇರಿಸ್ತಾರೆ. ಧನುರ್ಮಾಸದ ಪೂಜೆಯ ಬಗ್ಗೆ ವಿಡಿಯೋ ಹಾಕ್ತೀನಿ, ಅದನ್ನು ಸಹ ನೋಡಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡ್ಲಿ. ನಮಸ್ಕಾರ.